ಆಳಂದದಲ್ಲಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ, ಉತ್ತಮ ಶಿಕ್ಷಕರಿಗೆ ಗೌರವ, ಶಾಲಾ ಕಟ್ಟಡಗಳಿಗೆ ನಲವತ್ತು ಕೋಟಿ ಅನುದಾನ ಭರವಸೆ. ಆಳಂದ ತಾಲೂಕಿನ ಗುರುಭವನದಲ್ಲಿ ಕರ್ನಾಟಕ ಸರ್ಕಾರದ ಜಿಲ್ಲಾ ಪಂಚಾಯತ್ ಕಲಬುರಗಿ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಭಾನುವಾರ ಭವ್ಯವಾಗಿ ಜರುಗಿತು. ಈ ಸಂದರ್ಭದಲ್ಲಿ ಮಾಡಿಯಾಳದ ಜೆಪಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕ ಸಂತೋಷ್ ಎಸ್ ಖಾನಾಪುರ ಅವರಿಗೆ ತಾಲೂಕು ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಹಾಗೂ ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷ ಬಿಆರ್ ಪಾಟೀಲ್, ಆಳಂದ ತಾಲೂಕಿನ ಶಾಲೆಗಳ ಅಭಿವೃದ್ಧಿಗಾಗಿ ಮತ್ತು ಹೊಸ ಕಟ್ಟಡಗಳ ನಿರ್ಮಾಣಕ್ಕಾಗಿ ನಲವತ್ತು ಕೋಟಿ ರೂಪಾಯಿ ಅನುದಾನ ಒದಗಿಸಲಾಗುವುದು. ಸೌಕರ್ಯದ ಕೊರತೆ ಇಲ್ಲದೆ ಉತ್ತಮ ಶಿಕ್ಷಣ ದೊರಕುವಂತೆ ಸರ್ಕಾರ ಬದ್ಧವಾಗಿದೆ. ಪ್ರಾಮಾಣಿಕ ಶಿಕ್ಷಕರು ವಿರಳ, ಅವರ ಸೇವೆಯಿಂದಲೇ ದೇಶದ ಭವಿಷ್ಯ ಉಜ್ವಲವಾಗುತ್ತದೆ. ಟಿವಿ ಹಾಗೂ ಮೊಬೈಲ್ ಚಟದಿಂದ ಮಕ್ಕಳನ್ನ ದೂರ ಮಾಡುವ ಜವಾಬ್ದಾರಿ ಶಿಕ್ಷಕರ ಹಾಗೂ ಪೋಷಕರ ಮೇಲಿದೆ ಎಂದು ಅಭಿಪ್ರಾಯಪಟ್ಟರು.
ಬಹುತೇಕ ಹಿಂದಿ ಶಿಕ್ಷಕ ಅಂತ ನೇಮಕಾತಿ ಆಗಿತ್ತು. ಯಾರು ಒಳ್ಳೆ ಬಂದ್ರೆ ನಾನು ಶಿಕ್ಷಕ ಆಗಲ್ಲ. ನಾನು ಅಕ್ಕಲಕೋಟದಲ್ಲಿ ಶಿಕ್ಷಕನಾಗಿದ್ದೆ, ಒಳಸಂಘದಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದೇನೆ. ನಾನು ಶಿಕ್ಷಕನಾಗಬೇಕಂತ ಆಸೆ ಇತ್ತು, ಆದರೆ ಆಗಲಿಲ್ಲ. ಕಡೆಗೆ ವಕೀಲ ಆದೆ, ಅದು ವಕಾಲತ್ತು ಮಾಡಿಲ್ಲ, ಇದು ಅದನ್ನು ಮಾಡಿಲ್ಲ. ಈಗ ರಾಜಕಾರಣಿ ಆಗಿದೆ. ಈ ರಾಜಕಾರಣಿಗಳ ಬಗ್ಗೆ ಬಹಳ ಕೆಟ್ಟ ಅಭಿಪ್ರಾಯ ಬಂದ್ಬಿಟ್ಟಿದೆ, ಬಹಳ ಕೆಟ್ಟ ಅಭಿಪ್ರಾಯ. ಲಂಗೆ ಲಫಂಗೆ ಹೈ ತೋ ಆಪ್ಕೆ ಬಚ್ಚೆ, ಲಂಗೆ ಲಫಂಗೆ ಹೈ ತೋ ಆಪ್ಕೆ ಬಚ್ಚೆ, ಬಸ್ತಿ ಕಾ ನೇತಾ ಕ್ಯೂ ನ ಬನಾತೆ. ನಿಮ್ಮ ಮಕ್ಕಳು ಲಂಗ ಪಟ್ಟಿಗೆ ಹಾಕಿದ್ರೆ ಆ ಓಣಿ ಲೀಡರ್ ಮಾಡ್ಬಿಡ್ರಿ, ಅದಕ್ಕೇನು ಬಂಡವಾಳ ಬೇಕಾಗಿಲ್ಲ. ಒಂದು ಪೈಜಾಮ, ಒಂದು ಶರ್ಟು, ಕೈ ಒಂದು ಪೇಪರು. ಬಟ್ ಅಂದ್ರೆ ನಾಲ್ಕು ಜನ ನಮ್ಮ ತಹಸೀಲ್ದಾರ್ ಆ ಕೆಲಸ ಅದ, ಬಿ ಡಿ ಆಫೀಸ್ದಾಗ ಇದು ಕೆಲಸ ಅದ, ಅಲ್ಲಿ ಈ ಕೆಲಸ ಅದ ಅಂತ ಹೇಳಿ ನಿಮ್ಮ ನೇತಾಗಿರಿ ನಡೀತದೆ. ನೇತಾಗಿರಿಗೆ ದುಡ್ಡು ಕಟ್ಟಿಸ್ಬೇಡ್ರಿ. ಇದು ಸುಮ್ಮನೆ ಸ್ವಾರಸ್ಯಕರವಾಗಿ ಹೇಳಿದೆ. ನಾನು ಹೇಳೋ ಉದ್ದೇಶ, ನಾನು ಶಿಕ್ಷಕನಾಗಬೇಕನ್ನುವಂಥ ಉದ್ದೇಶದಿಂದ ಬಂದಿದ್ದೆ. ನಾನು ಆಗಲಿಲ್ಲ, ನೀವು ಆದ ನಿಮ್ಮ ಸೌಭಾಗ್ಯ ನಾನು ದುರ್ದೈವ.
ಬಹಳಷ್ಟು ಅನುಭವ ಪಡ್ಕೊಂಡಿದ್ದೇನೆ. ನಮ್ಮೂರಲ್ಲಿ ಒಂದು ಶಾಲೆ ಇತ್ತು. ನಮ್ಮ ಶಾಲೆ ನಾಲ್ಕನೇ ತರಗತಿಗೆ ಮಾತ್ರ ಶಾಲೆ. ನಾವು ಓದುವಾಗ ಅದೊಂದು ಚ- ಚೌಡಿ ಇತ್ತು. ರಜಾಕಾರರು ಹಿಂದೆ ಆ, ಇದು ಮಾಡ್ತಿದ್ರು, ಈ ಫುಡ್ ಕಂಟ್ರೋಲ್ ಮಾಡಕ್ಕೆ ನಾಕೇದಾರ್. ಆ ನಾಕೇದಾರ್ ಚೌಡಿ ಇತ್ತು. ಆ ಚೌಡಿಯಲ್ಲಿ ಒಬ್ಬ ಮಾಸ್ಟರ್ ಅನ್ನು ಕಲಿಸಿದ್ರು. ಅದು ದಿಗಂಬರ ದೇಶಮುಖ್ ಅಂತ ಹೇಳಿ ಹುಸನೂರು. ನಾಲ್ಕು ನಾಲ್ಕನೇ ತರಗತಿ ಶಾಲೆ, ಒಬ್ಬರೇ ಒಬ್ಬರು ಶಿಕ್ಷಕರು. ಏನ್ ಕಲಿಸ್ತಾರೆ ಅವರು? ನಾವೇ ಸಾರಿಸ್ತಿದ್ದೀವಿ, ನಾವೇ ಕಸ ಹೊಡಿತಿದ್ದೀವಿ, ನಾವೇ ಕೀಲಿ ತೆಗಿತಿದ್ದೀವಿ. ಮತ್ತು ಅವ್ರ ಮಾಸ್ಟರ್ ಬಂದು ನಮ್ಗೆ ಪಾಠ ಹೇಳ್ತಾ ಇದ್ರು. ನಾಲ್ಕು ತರಗತಿಗೆ ಮಾಸ್ಟರ್ ಮೇಷ್ಟ್ರು ಬಂದು ಪಾಠ ಹೇಳೋದು ಸಾಧ್ಯವೇ ಇಲ್ಲ. ಅವ್ರೇನೋರು ಬಹಳ ಜನ, ಏ ನಾದರ್ ಬರ್ತಾರೆ ಗಪ್ಪಾರೆ, ನಾದರ್ ಬರ್ತಾರೆ ಗಪ್ಪಾತಿಲ್ಲ.
ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ ರಂಗಸ್ವಾಮಿ ಶೆಟ್ಟಿ ಮಾತನಾಡಿ, ಪಾಠ ಬೋಧನೆಗೆ ಸಂಪೂರ್ಣ ಶ್ರಮ ಹೂಡುವ ಶಿಕ್ಷಕರಿಗೆ ನಿರೀಕ್ಷಿತ ಫಲಿತಾಂಶಗಳು ಸಿಗುತ್ತವೆ. ಅಡೆತಡೆಗಳ ನಡುವೆಯೂ ಶಿಕ್ಷಕರು ದೃಢ ಮನೋಭಾವದಿಂದ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಸತೀಶ್ ಸನ್ಮುಖ ಹೇಳಿದರು. ಗುರುಭವನ ನಿರ್ಮಾಣಕ್ಕೆ ಶಂಕರ್ ರಾವ್ ದೇಶಮುಖ ಸ್ಥಳ ಒದಗಿಸಿದ್ದು, ಶಾಸಕರು ಅನುದಾನ ಒದಗಿಸಲು ಒಪ್ಪಿರುವುದು ಸಂತಸದ ವಿಷಯ. ಶಿಕ್ಷಕರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದಿಂದ ಕೆಲಸ ನಡೆಯುತ್ತಿದೆ ಎಂದರು.
ಗುರುಭವನದಿಂದ ಇಲ್ಲಿವರೆಗೂ ಸರ್ವಪಳ್ಳಿ ರಾಧಾಕೃಷ್ಣ, ಅಕ್ಷರದ ಸಾವಿತ್ರಿಬಾಯಿ ಫುಲೆ ಭಾವಚಿತ್ರ ಮೆರವಣಿಗೆ ಮಾಡುವುದರ ಮೂಲಕ ಶಿಕ್ಷಕರ ದಿನಾಚರಣೆಗೆ ಸಾಕ್ಷಿಯಾಗಿದ್ದೇವೆ. ಜೋರಾದ ಚಪ್ಪಾಳೆ ಬರಲಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಸದಾಕಾಲ ಹೊಸತನವನ್ನ ಬಯಸ್ತಕ್ಕಂತಹ ಶಿಕ್ಷಕರಿಂದ ಏನಾದರೂ ಹೊಸತನವನ್ನ ಬಯಸುವುದು ಈ ಸಮಾಜ ನಿರೀಕ್ಷೆ ಮಾಡ್ತಾ ಇದೆ. ಆ ನಿರೀಕ್ಷೆ ಮಟ್ಟದಲ್ಲಿ ನಾವು ದುಡಿತಾ ಇದ್ದೇವೆ. ಬಂಧುಗಳೇ, ಶಾಸಕರ ಕಳಕಳಿ ಎಷ್ಟಿದೆಯಪ್ಪ ಅಂದ್ರೆ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಮಕ್ಕಳಿಗೆ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ನಲವತ್ತೆಂಟು ಪ್ರೌಢಶಾಲೆಗಳು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಪ್ರೌಢ ಪ್ರೌಢಶಾಲೆಗಳ ಸಂಖ್ಯೆ ಎಲ್ಲಿಯಾದ್ರೂ ಹೆಚ್ಚಿದ್ರಪ್ಪ ಅಂದ್ರೆ ಆಳಂದ ತಾಲೂಕಿನಲ್ಲಿ. ಅದಕ್ಕೆ ಅಡಿಷನಲ್ ಆಗಿ ಮೊನ್ನೆ ಐದು ಹೊಸ ಪ್ರೌಢಶಾಲೆಗಳನ್ನ ತೆಗೆದು ಗ್ರಾಮೀಣ ಭಾಗದ ಕಟ್ಟಕಡೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಗೂ ಸಹ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತೇಳಿ ಹೊಸ ಐದು ಪ್ರೌಢಶಾಲೆಗಳು ಮತ್ತು ಹೊಸ ಐದು ಪದವಿ ಪೂರ್ವ ಕಾಲೇಜುಗಳನ್ನ ನಮ್ಮ ತಾಲೂಕಿಗೆ ತಂದಿದ್ದಾರೆ. ಇದಕ್ಕಿಂತ ದೊಡ್ಡ ಹೆಮ್ಮೆಯ ವಿಷಯ ಏನಿದೆ?
ಆ ಒಂದು ಆನಂದವನ್ನು ಅವರು ಕಣ್ತುಂಬಿಕೊಳ್ತಾ ಇರ್ತಾರೆ. ನಂತರದಲ್ಲಿ ಅವ್ರನ್ನ ಅವರು ಹೋಗ್ಬೇಕಾಗಿದ್ದಂತಹ ರೈಲಿನ ಕಂಪಾರ್ಟ್ಮೆಂಟ್ ಅನ್ನು ಕೂಡ ಹೂವಿನಿಂದ ಅಲಂಕರಿಸಿರ್ತಾರೆ. ರೈಲು ಹೊರಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಎಲ್ಲರ ಕಣ್ಣುಗಳಲ್ಲಿ ನೀರು ತುಂಬಿರ್ತದೆ. ಎಂತಹ ಭಾವುಕವಾದಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡಿದ್ರು, ಎಂತಹ ವಿದ್ಯಾರ್ಥಿಗಳ.
ಅವರು ಸೃಷ್ಟಿ ಮಾಡಿದ್ರು. ಈ ಒಂದು ಬೀಳ್ಕೊಡುಗೆ ಚರಿತ್ರೆಯಲ್ಲಿ ಯಾವ ವ್ಯಕ್ತಿಗೂ ಕೂಡ ಇದು ಸಿಕ್ಕಿಲ್ಲ, ಯಾವ ಹುದ್ದೆಗೂ ಕೂಡ ಸಿಕ್ಕಿಲ್ಲ. ಆ ಬೀಳ್ ಅಂತ ಚರಿತ್ರಾರ್ಹವಾದಂತಹ ಬೀಳ್ಕೊಡುಗೆ ಸಿಕ್ಕಿದ್ದು ಆ ಶಿಕ್ಷಕ ಹುದ್ದೆಗೆ. ಸೊ ಹಾಗಾಗಿ ಇಂತಹ.
ಕೊಡ್ರಿ ಅಂತ ವಿಷಯವನ್ನು ಪ್ರಸ್ತಾವ ಮಾಡಿದಾಗ ಮಾನ್ಯ ಶಾಸಕರು ಬೇರೆ ಕಡೆ ಎಲ್ಲೂ ಬೇಡಪ್ಪ, ಅಲ್ಲೇ ಆದಂತಹ ಒಂದು ಭವ್ಯವಾದಂತಹ ನೌಕರ ಭವನವನ್ನು ಕಟ್ಟೋಣ, ಅಲ್ಲೇ ಒಂದು ಆಫೀಸ್ ಕಟ್ಟೋಣ, ಅದೇ ಜಾಗವನ್ನು ಸಮರ್ಪಕವಾಗಿ ಬಳಸೋಣ, ಸುಮಾರು ಎರಡು ಕೋಟಿಗಿಂತ ಹೆಚ್ಚು. ಈ ಸಂದರ್ಭದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಮಾನವ ಕಟ್ಟಿಮನಿ ಸರ್ ಅವರಿಗೆ ನಾನು ಎಷ್ಟು ಚಿರಋಣಿ ಆದರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಇನಿಷಿಯೇಟ್ ಮಾಡೋರು ಸರ್, ನಿಮಗೆ ನೌಕರ ಭವನ ಸಾಧ್ಯ ಇಲ್ಲ, ನಿಮ್ಮ ಸಂಖ್ಯೆ ಹೆಚ್ಚಾಗಿದೆ, ಶಾಸಕರಿಗೆ ಬೆಂಗಳೂರಿಗೆ ಖಂಡಿತವಾಗಿ ಶಾಸಕರು ಕೊಡ್ತಾರೆ ಅಂತಕ್ಕಂತಹ ಮಾತುಗಳನ್ನ ಮಾನ್ಯ ಕಾರ್ಯನಿರ್ವಾಹಕ ಕಟ್ಟಿಮನಿ ಸರ್ ಇದ್ದಾರೆ, ಅವರಿಗೂ ಚಪ್ಪಾಳೆ ಬರಬೇಕು. ಒಂದು ವೇಳೆ ಇಂತಹ ಶಾಸಕರನ್ನ, ಶಿಕ್ಷಕ ಪ್ರೇಮಿ, ವಿದ್ಯಾರ್ಥಿ ಪ್ರೇಮಿ, ಇಲಾಖೆ ಪ್ರೇಮಿ, ಇಂತಹ ಶಾಸಕರನ್ನ ಪಡೆದಂತವರು ನಾವು ನೀವೆಲ್ಲರೂ ಧನ್ಯವಾದಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಮತ್ತು ಕರ್ನಾಟಕ ರಾಜ್ಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕ ಸಂಘ ಸೋಮವಾರದಂತೆ ಇದ್ದು, ಯಾವುದೇ ತಾರತಮ್ಯ ಇಲ್ಲದಂತೆ ಇದ್ದು, ಒಂದಾಗಿ ಈ ಕಾರ್ಯಕ್ರಮವನ್ನು ನಡೆಸುವುದರ ಮೂಲಕ ಶಿಕ್ಷಕರಲ್ಲಿ ಒಗ್ಗಟ್ಟು.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಾನಪ್ಪ ಕಟ್ಟಿಮನಿ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷ ಮರೆಪ್ಪ ಬಡಿಗೇರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನರಸಪ್ಪ ಬಿರಾದರ್, ದೈಹಿಕ ಶಿಕ್ಷಣಾಧಿಕಾರಿ ಅರವಿಂದ ಭಾಸಗಿ, ಕ್ಷೇತ್ರ ಸಮನ್ವಯಾಧಿಕಾರಿ ಅಣ್ಣಪ್ಪ ಹಾದಿಮನಿ, ಅಕ್ಷರ ದಾಸೋಹ ಯೋಜನೆಯ ಸಹಾಯಕ ನಿರ್ದೇಶಕ ಬಿನಾಜಿ ಸೂರ್ಯವಂಶಿ, ಎಸ್ಎಸ್ಎಲ್ಸಿ ನೋಡಲ್ ಅಧಿಕಾರಿ ಪಂಕಜ ಪಾಟೀಲ್, ವಿವಿಧ ಶಿಕ್ಷಕರ ಸಂಘಗಳ ಅಧ್ಯಕ್ಷರು ಹಾಗೂ ಸಂಘಟನೆಯ ಮುಖಂಡರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪ್ರಶಸ್ತಿ ಪ್ರದಾನ. ಪ್ರೌಢಶಾಲೆಯ ಇಪ್ಪತ್ತು ಶಿಕ್ಷಕರು ಹಾಗೂ ಪ್ರಾಥಮಿಕ ಶಾಲೆಯ ಐವತ್ತು ಶಿಕ್ಷಕರು ಉತ್ತಮ ಶಿಕ್ಷಕರಾಗಿ ಸನ್ಮಾನಿಸಲ್ಪಟ್ಟರು. ಸುಮಾರು ಐವತ್ತು ನಿವೃತ್ತ ಶಿಕ್ಷಕರಿಗೂ ಗೌರವ ಸಮರ್ಪಿಸಲಾಯಿತು. ತಾಲೂಕಿನ ಸಾವಿರಾರು ಶಿಕ್ಷಕರು, ಗಣ್ಯರು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.